ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ಈ ಒಂದೇ ಒಂದು ಮಂತ್ರನ ನೀವು ಹೇಳಿದರೆ ಸಾಕು, ನೀವು ಇಷ್ಟಪಟ್ಟವರು ನಿಮ್ಮ ಬೆನ್ನ ಹಿಂದೆ ಹುಚ್ಚರಂತೆ ಬರ್ತಾರೆ. ಯಾವ ಮಂತ್ರ ಯಾವತ್ತು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ನೀವು ಯಾರನ್ನು ಇಷ್ಟಪಡ್ತಾ ಇರ್ತೀರೋ ಅಂತಹವರು ನಿಮ್ಮ ಬಗ್ಗೆ ಕೇರ್ಲೆಸ್ ಮಾಡ್ತಾ ಇದ್ದರೆ, ನಿಮಗೆ ಇಂಪಾರ್ಟೆನ್ಸ್ ಕೊಡದೇ ಇದ್ದರೆ, ಅಥವಾ ನೀವು ಎಷ್ಟೇ ಅವರನ್ನು ಪ್ರೀತಿಸಿದರೂ ಅವರು ನಿಮ್ಮ ಬಗ್ಗೆ ಅಸಡ್ಡೆತನ ತೋರಿಸ್ತಾ ಇದ್ದರೆ, ಒಂದು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಅಪ್ಪಿ ತಪ್ಪಿನೂ ಅವರು ನಿಮ್ಮನ್ನು ಬಿಟ್ಟು ಇನ್ನೊಬ್ಬರು ಇಷ್ಟಪಡ್ತಾವ್ರೆ ಅಂತ ಅಂದರೆ ಈ ಕ್ರಿಯೆ ಮಾಡೋಕ್ಕೆ ಹೋಗಬೇಡಿ. ಅಥವಾ ಅವ್ರು ಯಾರನ್ನೂ ಇಷ್ಟಪಡ್ತಿಲ್ಲ, ನಿಮ್ಮನ್ನ ಕಡೆಗಣಿಸ್ತವ್ರೆ ಅಂತ ಏನಾದರೂ ಅನಿಸಿದರೆ ಈ ಕ್ರಿಯೆಯನ್ನು ಮಾಡಿ. ಏಕೆ ಅಂದರೆ ಜೀವನದಲ್ಲಿ ನಾವು ಕೆಟ್ಟದನ್ನು ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ಯಾರ ಮೇಲೆ ಹೆಚ್ಚು ಪ್ರೀತಿ, ಹಂಬಲ, ವಿಶ್ವಾಸ, ಭರವಸೆ ಎಲ್ಲ ಏನು ಇಟ್ಕೊಂಡಿರ್ತೀರೋ ಅಂಥವರ ಮೇಲೆ ಈ ಪ್ರಯೋಗ ಮಾಡಬೇಕು. ಏನು ಪ್ರಯೋಗ ಮಾಡಬೇಕು? ಬೆಳಿಗ್ಗೆ ಎದ್ದ ತಕ್ಷಣವೇ 2 ಲವಂಗ ತೆಗೆದುಕೊಂಡು ಬಾಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಏನು ನಾನಿವಾಗ ಮಂತ್ರ ಹೇಳ್ತೀನೋ ಈ ಮಂತ್ರವನ್ನು ನೀವು ಬಾಯಿಯಲ್ಲಿ ಲವಂಗವನ್ನು ಇಟ್ಟುಕೊಂಡು 108 ಸಾರಿ ಪಠನೆ ಮಾಡಬೇಕು. ಪಠನೆ ಮಾಡಿ ಮುಗಿದ ಮೇಲೆ ಆ ಲವಂಗವನ್ನು ಬಾಯಿಂದ ತೆಗೆದು ಒಂದು ಪೇಪರ್ನಲ್ಲಿ ಸುತ್ತಿ ನಿಮ್ಮ ಜೇಬಲ್ಲಿ ಇಟ್ಕೊಂಡ್ಬಿಡಿ ಸಾಕು. ಯಾವಾಗ ನೀವು ಅವರ ಮುಂದೆ ಹೋಗ್ತೀರೋ ಅಥವಾ ಅವರು ನಿಮ್ಮ ಮುಂದೆ ಬರ್ತಾರೋ ಆ ಸಮಯದಲ್ಲಿ ಆಕರ್ಷಣೆ ಅನ್ನೋದು, ವಶೀಕರಣ ಅನ್ನೋದು ಆಗುತ್ತೆ. ಅವರು ಏನು ನಿಮ್ಮ ಜೋಡಿ ಮಾತಾಡೋದೇ ಇರ್ತಾರೋ ಅಂಥವರು ಒಂದು ಸಾರಿ ಆದರೂ ನಿಮ್ಮ ಜೋಡಿ ಮಾತನಾಡಬೇಕು, ನಿಮ್ಮ ಜೋಡಿ ಸಮಯ ಸ್ಪೆಂಡ್ ಮಾಡಬೇಕು ಅಂತ ಅವರ ಮನಸ್ಸಿನಲ್ಲೇ ಉದ್ಭವವಾಗಿಬಿಡುತ್ತೆ. ಇದನ್ನು ಯಾವತ್ತಿನ ದಿನ ಮಾಡ್ಬೋದು, ಯಾವತ್ತು ಬೇಕಿದ್ದರೂ ಮಾಡ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಈ ಕ್ರಿಯೆಯನ್ನು ಮಾಡಬೇಕು. ಇದಕ್ಕೆ ಮಂತ್ರ ಡಿಸ್ಪ್ಲೇ ಮೇಲೆ ಕೊಟ್ಟಿದ್ದೀನಿ, ಆದರೂ ಒಮ್ಮೆ ಒಂದೇ ಒಂದು ಸಾರಿ ಹೇಳ್ತೀನಿ ಕೇಳಿ. ಚಾಮುಂಡಾಯೇ ವಶ್ಯಂ ಕಾಯಂ ಕ್ರಿಯಾಂ ವಿಚಾಯಿ ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ.
ಚಾಮುಂಡಾಯೇ ವಶ್ಯಂ ಕಾಯಂ ಕ್ರಿಯಾಂ ವಿಚಾಯಿ. ಈ ರೀತಿಯಾಗಿ ಮಂತ್ರ ಪಠನೆ ನೀವು ಮಾಡಿದ್ದೆ ಆದಲ್ಲಿ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.